ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಮತ್ತು ಬರ್ರಿ, ಇವತ್ತಿನ ಬ್ಲಾಗಲ್ಲಿ ನಾನು ಒಂದು ರೆಸಿಪಿ ತೋರ್ಸಾಕತ್ತೇನೆ ರೀ. ಅದೇನಪ್ಪ ಅಂದ್ರೆ ಸೊ ಚಿಕನ್ ಗ್ರೀನ್ ಸುಕ್ಕ ಗ್ರೇವಿ ಮಾಡಾಕತ್ತೇನೆ ರೀ. ಸುಕ್ಕ ಅಲ್ಲ, ಗ್ರೇವಿ ಮಾಡಾಕತ್ತೀನಿ. ಹೆಂಗೆ ಮಾಡೋದಂತಂದು ತೋರಿಸ್ತೇನೆ ರೀ. ಸೊ ನನ್ನ ಸ್ಟೈಲ್ನಾಗ ನಾನು ನಿಮ್ಗೆ ತೋರ್ಸಾಕತ್ತೀನಿ. ಆಮೇಲೆ ಚಪಾತಿ ರೊಟ್ಟಿ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್ ರೀ. ಅಷ್ಟು ಚಲೋ ಆಗ್ತೈತೆ ರೀ ಇದು ಪಲ್ಯ. ಜಾಸ್ತಿ ಸಾಮಾನು ಇರಂಗಿಲ್ಲ, ಏನಿಲ್ಲ. ಜಾಸ್ತಿ ಐಟಮ್ಸ್ ಬೇಕು ಬಿಡಪ್ಪ, ನಾವು ಹೆಂಗೆ ಮಾಡಬೇಕು, ಈಗ ಮಾಡಕ್ಕೆ ಬರಂಗಿಲ್ಲ ಅನ್ನೋರ್ಗಂತೂ ಇದು ಭಾಳ ಈಸಿ ಐತ್ರಿ. ಆರಾಮಾಗಿ ನೀವು ಒಂದು 10 ನಿಮಿಷದಾಗ ಮಾಡ್ಕೋಬೋದು ರೀ ಫ್ರೆಂಡ್ಸ. ಬರ್ರಿ, ಮತ್ತೆ ಯಾಕೆ ತಡ ಮಾಡೋದು, ಮಾಡೇ ಬೇಡನ್ರಿ. ನಾನು ನನ್ನ ಸ್ಟೈಲ್ದಾಗ ತೋರಿಸ್ತೀನಿ ನಿಮ್ಗೆ ಹೆಂಗೆ ಆಕ್ಕೇತಿ. ಆಮೇಲೆ ಮನ್ಯಾಗೂ ಟ್ರೈ ಮಾಡಿ ನೋಡಿರಿ. ಟ್ರೈ ಮಾಡಿ ನೋಡಿದ ಮೇಲೆ ಗೊತ್ತಾಗತ್ತೆ ಹೆಂಗಾಗತ್ತೆ ಹೆಂಗಿಲ್ಲ ಅನ್ನೋದು. Let's go. ಬರ್ರಿ, ಚಿಕನ್ ಗ್ರೀನ್ ಗ್ರೇವಿ ಹೆಂಗೆ ಮಾಡೋದಂತಂದು ನೋಡೋಣ. ಇದಕ್ಕೆ ಮಸಾಲೆ ಬೇಕಾಗಿರೋದು ತೋರಿಸ್ತೇನೆ ರೀ. ಸೊ ನಾನೇ ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ ತೊಗೊಂಡೇನಿ ರೀ. ಅದು ಚಲೋ ತಂಗೆ ತೊಳೆದು ಇಟ್ಕೊಂಡೇನಿ ರೀ. ಜಾಲರಿ ಒಳಗೆ ಇಟ್ಕೊಂಡಿದ್ಮೇಲೆ ಒಂಚೂರು ನೀರು ಬಸಿತೈತೆ ಅಂತಂದು ಇಟ್ಕೊಂಡೇನಿ ರೀ. ಈ ಕಡೆ ನೋಡಿರಿ, ಇದು ಮಿಕ್ಸಿಗೆ ಹಾಕ್ಕೊಳೋದು ಚಕ್ಕೆ, ಲವಂಗ, ಏಲಕ್ಕಿ, ಆಮೇಲೆ ಹೂವು, ಆಮೇಲೆ ಮೆಣಸು ಕಾಳು, ಇದಿಷ್ಟು ತೊಗೊಂಡೇನಿ ರೀ. ಇನ್ನೊಂದು ಕಡೆ ಕೊತ್ತಂಬರಿ, ಆಮೇಲೆ ಪುದೀನ, ಹಸಿಮೆಣ್ಸಿನ್ಕಾಯಿ. ನಾವು ಕೊತ್ತಂಬರಿ ಎಷ್ಟು ತೊಗೊಂಡಿರ್ತೀವಿ ಅಷ್ಟು ಪುದೀನಾನ ತೊಗೊಂಡು ನಾವು ಇದನ್ನು ಮಿಕ್ಸಿಗೆ ಹಾಕೋಬೇಕ್ರಿ. ಈಗ ಎರಡು ಏನು ನಾ ತೋರಿಸಿದ್ನಲ್ರಿ, ಚಕ್ಕೆ ಲವಂಗ ಅದು ಮಸಾಲ, ಆಮೇಲೆ ಇದು ಕೊತ್ತಂಬರಿ, ಪುದೀನ, ಇದೆಲ್ಲ ನಾವು ಮಿಕ್ಸಿಗೆ ಹಾಕ್ಕೋಬೇಕ್ರಿ. ಜಾರಂತೂ ತೊಗೊಂಡೆ. ಈಗ ಇದನ್ನೆಲ್ಲ ಮಸಾಲೆ ನಾನು ಇದ್ರಾಗ ಹಾಕ್ಕೊಂತೀನಿ ರೀ. ಮಸ್ತ್ ಆಕೈತ್ರಿ, ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ. ನಾವು ಕೊತ್ತಂಬರಿ ಎಷ್ಟು ತೊಗೊಂಡಿರ್ತೀವಿ ಅಷ್ಟೇ ನಾವು ಪುದೀನಾನು ತೊಗೋಬೇಕ್ರಿ. ಆಮೇಲೆ ನಮ್ಗೆ ರುಚಿಗೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ ತೊಗೋಬೇಕ್ರಿ. ಯಾಕಂದ್ರೆ ನಾವು ಇದ್ರಾಗ ಮೆಣಸು ಕಾಳುನು ಹಾಕಿರ್ತೀವಿ, ಮತ್ತು ಜಾಸ್ತಿ ಖಾರ ಆದ್ರೆ ಮನ್ಯಾಗ ಮಕ್ಳು ಮರಿ ಇದ್ದವರು ತಿನ್ನಂಗಿಲ್ಲ. ಅದ್ರ ಸಂಬಂಧ ಒಂಚೂರು ನೀವು ಕಮ್ಮಿನ ಹಾಕ್ಬೋದು ರೀ. ಈಗ ನೋಡಿರಿ, ನಾನು ಇದನ್ನು ಎಲ್ಲ ಹಾಕಿದ್ದೀನಿ ರೀ. ಈಗ ಇದನ್ನು ರುಬ್ಕೊತೇನೆ ರೀ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ. ಈಗ ನೋಡಿರಿ, ನಾನು ಈ ಮಸಾಲೆ ರುಬ್ಕೊತೇನೆ ಅಂದಿಲ್ಲ ರೀ, ಇದು ರುಬ್ಕೊಂಡೇನಿ ರೀ. ಇದಾದಮೇಲೆ ಈಗ ನೋಡಿರಿ, ಇದು ಒಂದು ಉಳ್ಳಾಗಡ್ಡಿ ತೊಗೊಂಡೇನಿ ರೀ. ಇದು ಸಣ್ಣಗೆ ಹೆಚ್ಕೋಬೇಕು. ನಾನು ಮೀಡಿಯಮ್ ಸೈಜ್ನಾಗ ಕಟ್ ಮಾಡ್ಕೊಂಡೇನಿ ರೀ ಈಗ. ಆಮೇಲೆ ಇದಕ್ಕೆ ನನಗೆ ಒಗ್ಗರಣೆಗೆ ಬೇಕಾಗಿರೋದು ಮಸಾಲೆ ಇದೊಂದು ರೀ, ಪಲಾವ್ ಎಲೆ ರೀ. ಅದು ಒಂದೇ ತೊಗೊಂಡೇನಿ ರೀ, ಯಾಕಂದ್ರೆ ಖಾರದ್ದು ಇರ್ತೈತೆ ರೀ. ಈ ಕಡೆ ನೋಡಿರಿ, ಒಂದು ಪ್ಯಾನ್ನಾಗ ನಾನು ಎಣ್ಣೆ ಕಾಯಕ್ಕೆ ಇಟ್ಟೇನಿ. ಈ ಎಣ್ಣೆ ಒಳಗೆ ಏನಾರ ಕರೆ ಕರೆದು ಅದಾವ್ರಿ ಅಂತಂದು ಹೇಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಬಳ್ಕದ ಮೆಣ್ಸಿನ್ಕಾಯಿ ನಾನು ಆಮೇಲೆ ಶಾಂಡ್ಗಿನ ಕರ್ದಿದ್ದಾರೆ ನೋಡಿರಿ, ಇಲ್ಲಿ ಅದಾವೆ. ಇದು ಕರ್ದಿದ್ಕೆ ಅದ್ರಾಗ ಮತ್ತೆ ನಾನು ಪಲ್ಯ ಮಾಡಾಕತ್ತೇನೆ ರೀ.
ಈಗ ಇದನ್ನು ಮಸಾಲೆ ಇದ್ರಾಗ ಹಾಕ್ಕೊಂಡಾಕತ್ತೇನೆ ರೀ. ಈಗ ನೋಡ್ರಿ, ಇದು ಫ್ರೈ ಮಾಡಕ್ಕೊಳಗತ್ತೇನೆ ರೀ. ಚಲೋ ತಂಗ ಫ್ರೈ ಆಗತ್ತದ. ಪಟಾಕ್ಷಿ ನೋಡ್ರಿ ಅಲ್ಲಿ ಹರ್ಸಾಕತ್ತಿದ್ದೆ. ನೋಡ್ರಿ, ನಾನು ಅರ್ಶಿನದ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಕೈಲೇನ ಹಾಕ್ತೇನೆ ರೀ ನಾನು. ಅಂದ್ರೆ ನಾನು ಯಾವಾಗಲೂ ಕೈಲೇ ಸ್ವಲ್ಪ ರೂಢ ಬಾಳ್ರಿ. ಈಗ ಇದನ್ನ ಮಿಕ್ಸ್ ಮಾಡ್ಕೊಂಡೇನ್ರಿ. ಇದನ್ನ ಮಿಕ್ಸ್ ಆದ ಬಳಿಕ ನೋಡ್ರಿ, ಫ್ರೈ ಆಗಾಕತ್ತೈತಿ ಚಲೋ. ಪಟಾಕ್ಷಿ ನೋಡ್ರಿ ಯಾವ ಥರ ಹರ್ಸಾಕತ್ತಾರ. ಈಗ ನೋಡ್ರಿ, ಇದಕ್ಕೆ ಇದೇನು ಇದೈತ್ರಿ ಚಿಕನ್ ಇದ್ರಾಗ ಹಾಕೊಂತೇನ್ರಿ ನಾನು. ಚಿಕನ್ ಎಲ್ಲ ಹಾಕೊಂಡೇನಿ. ಚಿಕನ್ ಹಾಕೊಂಡ್ಮೇಲೆ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊತೇನೆ. ಹೈ ಫ್ಲೇಮ್ದಾಗ ಗ್ಯಾಸ್ ಇಡ್ಬೇಕ್ರಿ. ಈಗ ಇದನ್ನ ಸ್ವಲ್ಪ ಚಲೋ ತಂಗ ಫ್ರೈ ಆಗ್ಲಿಲ್ರಿ. ಈಗ ನೋಡ್ರಿ, ಇದು ಫ್ರೈ ಆಗುತ್ತದ. ಈಗ ನಾನು ಒಂಚೂರು ಬಿರಿಯಾನಿ ಪೌಡ್ರ್ ಮಸಾಲ ಒಂಚೂರು, ನಮ್ಗೆ ಎಷ್ಟು ಬೇಕೋ ಅಷ್ಟೇ. ಆಮೇಲೆ ಚಿಕನ್ ಪೌಡ್ರ್, ಆಮೇಲೆ ಒಂಚೂರು ಬೇಕಂದ್ರೆ ನಾವು ಖಾರದ ಪುಡಿ. ಈಗ ನೋಡ್ರಿ, ಇದನ್ನೆಲ್ಲ ಹಾಕಿನಲ್ರಿ, ಇದನ್ನ ಮಿಕ್ಸ್ ಮಾಡ್ಕೊತೀನಿ. ಸೊ ಇದನ್ನ ಮಿಕ್ಸ್ ಮಾಡ್ಕೊಂಡು ಈ ಥರ ಈಗ ಫೈನಲ್ ಆಗಿ ನಾನು ಇದೇನು ಮಸಾಲೆ ಹಾಕೊಂಡಿದ್ನಲ್ರಿ, ಗ್ರೀನ್ ಮಸಾಲ, ಇದನ್ನು ಹಾಕೊಳಕತ್ತೇನೆ ರೀ. ಸಾರಿ ಫ್ರೆಂಡ್ಸ್, ನಂಗೆ ಫೋನ್ ಬಂದಿತ್ತು, ಸೊ ನಂಗೆ ತೋರ್ಸೋಕ್ಕಾಗಲಿಲ್ಲ. ನೋಡ್ರಿ, ನಾನು ಇದು ಹಾಕಿದ್ದೀನಿ, ಈಗ ಕುದಿಯಾಗತ್ತೈತೆ ನೋಡ್ರಿ. ಸೊ ನೀರಂದ್ರೆ ನಾನು ಹಾಕಿಲ್ಲ, ಏನು ಮಸಾಲೆ ನಾನು ರುಬ್ಕೊಂಡೇನಿ ಅದನ್ನ ಲೋ ಫ್ಲೇಮಲ್ಲಿ ಇಡಬೇಕು.
ಈಗ ನೋಡ್ರಿ, ಇದು ಲೋ ಫ್ಲೇಮಲ್ಲೇ ನಾವು ಕುದಿಯಾಕಂತಂದು ಇಡ್ಬೇಕು. ಸೊ ಇದಕ್ಕೆ ಒಂಚೂರು ನಾನು ಮುಚ್ತೇನೆ ರೀ ಪ್ಲೇಟ್. ಪ್ಲೇಟ್ ಮುಚ್ಚಿ ಆದಮೇಲೆ ತೆಗೆದು ತೋರಿಸ್ತೇನೆ ನಿಮ್ಗೆ ಹೆಂಗೆ ಆಕೈತಿ ಪಲ್ಯ ಅನ್ನೋದು. ಆಮೇಲೆ ಚಪಾತಿ ರೊಟ್ಟಿ ಜೊತೆ ಅಂತೂ ಬೆಸ್ಟ್ ಕಾಂಬಿನೇಷನ್ ರೀ ಇದು ಪಲ್ಯ. ಭಾಳ ಸಿಂಪಲ್ ಐತಿ, ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ. ಆಮೇಲೆ ಕೊಬ್ಬರಿ ಬೇಕಪ್ಪ ಅನ್ನೋ ಹಂಗೆ ಇಲ್ಲ, ಏನಿಲ್ಲ. ಅಷ್ಟು ನೀವು ರುಚಿಯಾಗಿ ಇದನ್ನು ಸ್ವಲ್ಪ ಕಡಿಮೆ ಪದಾರ್ಥದಾಗ ಇದನ್ನು ಗ್ರೇವಿ ಮಾಡ್ಕೋಬೋದ್ರಿ. ನನಗಂತೂ ಭಾಳ ಇಷ್ಟ ರೀ, ಸಿಕ್ಕಾಪಟ್ಟೆ ಇಷ್ಟ ರೀ ಈ ಗ್ರೇವಿ ಅಂತ. ಸೊ ಚಪಾತಿ ರೊಟ್ಟಿ ಅಂತೂ ಇನ್ನೂ ಬೆಸ್ಟ್ ಕಾಂಬಿನೇಷನ್ ರೀ ಇದು ಪಲ್ಯ. ನೋಡ್ರಿ, ಒಂದು 2 ನಿಮಿಷದಾಗ ನಾನು ನಿಮ್ಗೆ ತೋರಿಸ್ತೀನಿ ಹೆಂಗೆ ಎಣ್ಣೆ ಬಿಟ್ಟಿರ್ತದ. ಮೊದಲ ಎಣ್ಣೆ ಬಿಟ್ಟಿತ್ತದ ಪಲ್ಯ ನೋಡ್ರಿ, ಸಖತ್ತಾಗಿರೋ ಗ್ರೇವಿ ರೆಡಿ ಆಯಿತು. ಇದಕ್ಕೆ ಈಗ ಪಲ್ಯ ರೆಡಿ ಆಗಿದ್ದಾರೆ. ನಾವು ಲಾಸ್ಟಿಗೆ ಈ ಲಿಂಬೆ ಹಣ್ಣನ್ನ ಈ ಥರ ರಸನ ಹಾಕ್ಕೋಬೇಕು. ಇದನ್ನು ಹಾಕ್ಕೋಬೇಕು. ಇನ್ನೊಂದು ಪದಾರ್ಥ ಐತದು, ಇದನ್ನು ಪೂರ್ತಿ ಒಂದಿದ್ರೆ ಒಂದು ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅದು ಒಣಗಿದ್ದಿತ್ರಿ, ನಾನು ಅದ್ರಾಗ ಮಾಡಕತ್ತೀನಿ, ಏನು ಮಾಡೋದು. ಈಗ ನಾನು ಲಾಸ್ಟಿಗೆ ಸೊ ನನ್ನ ಫೇವ್ರೇಟ್ ಕಸೂರಿ ಮೆಂತಿ, ಕಸೂರಿ ಮೆಂತಿನ ಹಾಕ್ಕೊಳಕತ್ತೇನೆ ನೋಡ್ರಿ. ಈ ಥರ ಕಸೂರಿ ಮೆಂತಿ ಹಾಕಿ ಪೂರ್ತಿ ನಾವು ಮಿಕ್ಸ್ ಮಾಡಿಬಿಟ್ರೆ ನಮ್ದು ಚಿಕನ್ ಗ್ರೀನ್ ಗ್ರೇವಿ ಸೂಪರ್ ಆಗಿರೋದು ರೆಡಿ ಆಗುತ್ತೆ. ನೋಡ್ರಿ ಹೆಂಗಾಯ್ತು, ಸೂಪರ್ ಆಗೈತ್ರಿ ಫ್ರೆಂಡ್ಸ, ಸಖತ್ತಾಗೈತಿ. ಇದು ಟೇಸ್ಟ್ ಮಾಡಿ ಅಂತೂ ನೋಡ್ರಿ. ಸೊ ಮನ್ಯಾಗ ಮಾಡ್ಕೊಂಡು ಟೇಸ್ಟ್ ಮಾಡಿ ನೋಡ್ರಿ, ಸಖತ್ತಾಗೈತಿ. ವಾವ್. ಈಗ ನಾನು ಗ್ಯಾಸ್ನ ಆಫ್ ಮಾಡಿಬಿಡ್ತೇನೆ ರೀ. ಫೈನಲ್ ಆಗಿ ನೋಡ್ರಿ, ನಮ್ದು ಚಿಕನ್ ಗ್ರೇವಿ ರೆಡಿ ಆತು. ಸೊ ಇದು ಗ್ರೀನ್ ಎಲ್ಲ ಕೆಂಪು ಕಾಣಕತ್ತೈತಲ್ಲ ಅಂತಂದು ಅನ್ಕೋಬೇಡ್ರಿ, ಯಾಕಂದ್ರೆ ಒಂಚೂರು ಟೇಸ್ಟ್ ಸಲುವಾಗಿ ಅಂತಂದು ನಾನು ಸ್ವಲ್ಪ ಅಂದ್ರೆ ಸ್ವಲ್ಪ ಖಾರ ಪುಡಿ ಹಾಕಿದ್ದೀನಿ ರೀ. ನೀವು ಹಾಕ್ಕೋಬೋದು, ಇಲ್ಲಾಂದ್ರೆ ಬಿಡ್ಬೋದು. ಯಾಕಂದ್ರೆ ನಾನು ಮೊದಲೇ ಇದ್ರಾಗ ಮೆಣಸು ಕಾಳು, ಆಮೇಲೆ ಖಾರ ಪುಡಿ, ಆಮೇಲೆ ಪಲಾವ್ ಎಲೆ ಇವೆಲ್ಲ ಖಾರದ್ದು ಇರ್ತಾವೆ ರೀ. ಆಮೇಲೆ ಹಸಿಮೆಣ್ಸಿನ್ಕಾಯಿನೂ ಕೂಡ ನಾನು ಹಾಕೇನಿ ರೀ. ಸ್ವಲ್ಪ ಇದು ನಾವು ತಿಂದು ನೋಡಿದಾಗಂತೂ ಸ್ವಲ್ಪ ಖಾರ ಖಾರ ಅನ್ಸುತ್ತೆ, ಆದರೂ ಸಖತ್ತಾಗಿರುತ್ತೆ ರೀ. ತಪ್ಪದೇ ನೀವು ಮನ್ಯಾಗ ಈ ರೆಸಿಪಿ ಮಾಡಿ ನೋಡಿರಿ, ಆವಾಗ ನಿಮ್ಗೆ ಟೇಸ್ಟ್ ಏನು ಎಂತ ಅನ್ನೋದು ಗೊತ್ತಾಗುತ್ತೆ. ರೊಟ್ಟಿ ಚಪಾತಿಗಂತೂ ಸೂಪರ್ ಕಾಂಬಿನೇಷನ್ ಇದು, ನಾವು ಹೇಳಂಗೆ ಇಲ್ಲರಿ. ಕೊಬ್ಬರಿ ಬೇಕು ಅನ್ನಂಗಿಲ್ಲ, ಮಸಾಲೆ ಬೇಕು ಅಂತಂದು ಹೇಳಂಗೆ ಇಲ್ಲ. ಮನ್ಯಾಗ ಇದ್ದಿದ್ರಾಗ ನಾವು ಇದನ್ನು ರೆಸಿಪಿ ಮಾಡ್ಕೋಬೋದು ರೀ. ಮತ್ತು ನಾನು ಈ ರೆಸಿಪಿ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.